ನಮಸ್ಕಾರ ಆತ್ಮೀಯರೇ, ನಾನು ಗುರುದೇವ್ ಬಳ್ಳುಂಡಿಗೆ ಅಂತೇಳಿ ಕರ್ನಾಟಕ ರಾಜ್ಯದ ಸಂಪನ್ಮೂಲ ವ್ಯಕ್ತಿಯಾಗಿ ಸೇವೆ ಸಲ್ಲಿಸ್ತಾ ಇದ್ದೇನೆ. ಯಾರು ನಿಮ್ಮ ಮಕ್ಕಳೆಲ್ಲ I A S, K S, district commissioner, tahsildar, S ಪಿಗಳಾಗ್ತಾ ಇದಾರಲ್ಲ, ಆ ಒಂದು ಪರೀಕ್ಷೆಗೆ ಅಂತ ಕಳೆದ ಹತ್ತು ವರ್ಷಗಳಿಂದ ಭಾರತ ಸಂವಿಧಾನ ಮತ್ತು ಭೂಗೋಳಶಾಸ್ತ್ರ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸ್ತಾ ಇದ್ದೇನೆ. ಅದಷ್ಟೇ ಅಲ್ಲದೆ ಒಬ್ಬ ಸಾರ್ವಜನಿಕ ಭಾಷಣಕಾರನಾಗಿ, ಪಬ್ಲಿಕ್ ಸ್ಪೀಕರ್ ಆಗಿ, ಒಬ್ಬ ಪರ್ಸನಾಲಿಟಿ ಡೆವಲಪ್ಮೆಂಟ್ ಟ್ರೈನರ್, ವ್ಯಕ್ತಿತ್ವ ವಿಕಸನ ತರಬೇತಿದಾರನಾಗಿ, ಒಬ್ಬ ನಿರೂಪಕನಾಗಿ, ಒಬ್ಬ ಆಪ್ತ ಸಮಾಲೋಚಕನಾಗಿ ರಾಜ್ಯ ಸಂಪನ್ಮೂಲ ವ್ಯಕ್ತಿಯಾಗಿ ಸೇವೆ ಸಲ್ಲಿಸ್ತಾ ಇದ್ದೇನೆ. ಇವತ್ತು ಈ ಕರ್ನಾಟಕ ರಾಜ್ಯದ ಬೆಳಗಾವಿ ಜಿಲ್ಲೆಯ ಈ ಗೋಕಾಕ್ನಲ್ಲಿ ಸೇರುವಂತಹ ಒಂದು ಪ್ರಮುಖ ಈ ಬಸ್ ನಿಲ್ದಾಣದಲ್ಲಿ ಸೇರುವಂತಹ ಪ್ರಮುಖ ಕಾರಣ ಏನಂದ್ರೆ, ಸಾಮಾನ್ಯವಾಗಿ ಇಲ್ಲಿರುವಂತಹ ಎಲ್ಲ ಸಾರ್ವಜನಿಕರಿಗೆ ಒಂದು ಕಂಪ್ಲೇಂಟ್ ಏನಿದೆಯಪ್ಪ ಅಂದ್ರೆ, ಯಾವುದೇ ಒಂದು ಸಾರ್ವಜನಿಕ ಹಾಸ್ಪಿಟಲ್ ಆಗಿರಬಹುದು, ಆಸ್ಪತ್ರೆ ಆಗಿರಬಹುದು, ಸಾರ್ವಜನಿಕ ರೋಡ್ಗಳಾಗಿರಬಹುದು ಮತ್ತು ಅದರ ಜೊತೆಗೆ ಸಾರ್ವಜನಿಕ ಬಸ್ ನಿಲ್ದಾಣಗಳಾಗಿರ್ಬೋದು, ಯಾವ ಕೂಡ ಅಂತಲ್ಲ ಗುಣಮಟ್ಟದಲ್ಲಿ ಇಲ್ಲ ಅನ್ನುವಂಥ ಸಮಸ್ಯೆ ನಿಮ್ಗೆಲ್ಲ ಕಾಡ್ತಾ ಇದೆ. ಯಾವುದು ಕೂಡ ಸರಿ ಇಲ್ಲ ಅಂತ. ಏನು ಸಮಸ್ಯೆ ಇದೆ, ಆ ಸಮಸ್ಯೆ ಒಂದು ನಾವು ಪರಿಹಾರ ಆಗ್ಬೇಕು ಹೊರತು ಸಮಸ್ಯೆ ಬಗ್ಗೆ ಮಾತನಾಡೋರಾಗಬಾರ್ದು ಅಂತ. ಹಾಗಾಗಿ ಈ ಒಂದು ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯ ನಿರ್ದೇಶಕರಾದಂತಹ ಪ್ರಿಯಾಂಕಾ I S madam ಅವರು ಈ ಇಡೀ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯಲ್ಲಿ ಏನೇನ ಸಮಸ್ಯೆಗಳಿದ್ದಾವೆ, ಆ ಬಸ್ ನಿಲ್ದಾಣದಲ್ಲಿರುವಂತಹ ಸ್ವಚ್ಛತೆ ಹೇಗಿದೆ, ಆಮೇಲೆ ಈ ಬಸ್ ನಿಲ್ದಾಣದಲ್ಲಿ ನಿರ್ವಹಣೆ ಮಾಡದಿರುವಂತಹ ಈ ನಿರ್ವಾಹಕರಿದಾರಲ್ಲ, ಅವರು ಸಾರ್ವಜನಿಕರ ಜೊತೆಗೆ ಸರಿಯಾಗಿ ಬಿಹೇವಿಯರ್ ಮಾಡ್ತಾರೆ ಇಲ್ಲೋ, ನೀವು ನಿಮ್ಮ ಬಸ್ಸಿನ ಸಮಯವನ್ನು ಕೇಳಿದಾಗ ಬಸ್ಸು ತಡವಾಗಿ ಬಂದಾಗ ಇಲ್ಲಿರುವಂತಹ ಈ ಒಂದು ಸಿಬ್ಬಂದಿ ಸರಿಯಾಗಿ ಕೆಲಸ ಮಾಡುತ್ತೋ ಇಲ್ಲೋ, ಇವೆಲ್ಲವನ್ನ ತಿಳ್ಕೊಳ್ಬೇಕು. ಅದಷ್ಟೇ ಅಲ್ಲದೆ ಸಾರ್ವಜನಿಕ ಯಾವುದೇ ಒಂದು ಶೌಚಾಲಯವನ್ನು ಮೂತ್ರ ವಿಸರ್ಜನೆ ಮಾಡ್ಲಿಕ್ಕೆ ಹೋದಾಗ ಅಲ್ಲಿರುವಂತಹ ಗಬ್ಬಿಟ್ಟು ವಾಸನೆ, ನಾವು ಮೂತ್ರ ವಿಸರ್ಜನೆ ಮಾಡ್ಬೇಕನ್ನೋಕ್ಕಿಂತ ವಾಂತಿ ಮಾಡ್ಕೊಂಡ್ಬಿಡ್ತೀವಿ ಅಲ್ಲಿ. ಯಾಕಪ್ಪ ಅಂದ್ರೆ ಅಷ್ಟು ಗಬ್ಬೆದ್ದಾಗಿರುತ್ತೆ. ಆ ಉದ್ದೇಶದಿಂದ ಮತ್ತು ಶೌಚಾಲಯದಲ್ಲಿ ಹೋಗಿ ಕುತ್ಕೊಂಡಾಗ ಶೌಚಾಲಯ ಮಾಡೋದಕ್ಕಿಂತ ನಮ್ಗೆ ವಾಮಿಟ್ ಬರುತ್ತೆ, ಯಾಕಂದ್ರೆ ಅಲ್ಲಿರುವಂತ ಸ್ವಚ್ಛತೆ ಆಗಿದೆ. ಹಾಗಾಗಿ ಎಲ್ಲಾ ಸಮಸ್ಯೆಗಳು ಹೇಗಿದಾವ ಅಂತ ತಿಳ್ಕೊಳ್ಳೋ ಉದ್ದೇಶ ಏನ್ ಮಾಡಿ.